ಈಗ ಅದಕ್ಕೋಸ್ಕರ ಈ ವೃತ್ತಿಯನ್ನು ನೋಬಲ್ ಪ್ರೊಫೆಷನ್ ಅಂತ ಹೇಳ್ತೇವೆ. ಅದಕ್ಕೋಸ್ಕರ ನಾನು ಯಾವಾಗಲೂ ಅಷ್ಟೇ, ಯಾವುದೇ ವೃತ್ತಿನಲ್ಲಿರಿ, ನಿಮಗೆ ನಿರ್ಗಮನ ಆದಮೇಲೆ ವೃತ್ತಿಯಿಂದ ನಿಮಗೆ ಹೆಚ್ಚು ಸಮಾಜದಲ್ಲಿ ಗೌರವ ಸಿಗುತ್ತೆ ಅಂದರೆ ನೀವು ಒಳ್ಳೆ ಕೆಲಸ ಮಾಡಿದ್ದೀರಾ ಅಂತ. ಯಾಕೆಂದರೆ ನೀವು ಸರ್ವೀಸಲ್ಲಿದ್ದಾಗ ಆಯಿತು, ನಿಮಗೆ ಸಣ್ಣ ಪುಟ್ಟ ಗೌರವ ಸಿಕ್ಕಿದರೆ ಅದು ಆತ್ಮೀಯತೆಯಿಂದ ಸಿಗುತ್ತಾ, ಬಲವಂತಿಕೆಯಿಂದ ಸಿಗುತ್ತಾ ಗೊತ್ತಿಲ್ಲ. ಬಟ್ ನಿವೃತ್ತಿ ದಿನ ಅಥವಾ ನಿವೃತ್ತಿ ಆದಮೇಲೆ ನಿಮ್ಗೆ ಏನು ಸಿಗುತ್ತೆ ಗೌರವ, ಅದು ನಿಜವಾದ ಗೌರವ. ಅದು ಆಗುತ್ತೆ. ಬಂದು ಹೇಳಿದಾಗ ಬಹಳ ಖುಷಿಯಾಗುತ್ತೆ. ಈಗ ಕೆಲವರೆಲ್ಲ ನಾನು ನೋಡಿದ್ದೀನಿ, ಅವ್ರಿಗೆ ಎಷ್ಟು 15 ವರ್ಷ ಇದ್ದಾಗ ನಾವು ವ್ಯಾಲ್ವೋಪ್ಲಾಸ್ಟಿ ಮಾಡಿದ್ದೀವಿ ಅಥವಾ ಡಿವೈಸ್ ಕ್ಲೋಷರ್ ಮಾಡಿದ್ದೀವಿ ಹಾರ್ಟ್ ಹೋಲ್ಗೆ. ಈಗ ಅವರಿಗೆಲ್ಲ 35-40 ವರ್ಷ ಆಗಿದೆ. ಅವ್ರು ಬಂದು ಹೇಳ್ತಾರೆ, ಡಾಕ್ಟ್ರೇ ಮರ್ತ್ಬಿಟ್ಟಿದ್ದೀರಾ, ನಾನು 15 ವರ್ಷ ಹುಡುಗಿ ಆಗಿದ್ದಾಗ ನೀವು ಮಾಡಿದ್ರಿ, ಈಗ ನನಗೂ 2 ಮಕ್ಕಳಿದ್ದಾರೆ, ನಾನು ಚೆನ್ನಾಗಿದ್ದೀನಿ. ಆಮೇಲೆ ಇದು ಬರ್ತಾರೆ ಕೆಲವರು, ಕಾಲಿಗೆ ನಮಸ್ಕಾರ ಮಾಡ್ತಾರೆ. ಒಂದೊಂದು ಸರಿ ಏರ್ಪೋರ್ಟಲ್ಲಾಗ್ಬೋದು, ರೈಲ್ವೆ ಸ್ಟೇಷನ್ನಲ್ಲಾಗ್ಬೋದು, ಯಾವುದೋ ಮದುವೆ ಸಮಾರಂಭಕ್ಕೆ ಹೋದಾಗ ಆಗ್ಬೋದು. ಅದು it gives immense satisfaction, immense pleasure. ಅದು ಇನ್ನು ಕೆಲವರು ನಾವು ದೇವಸ್ಥಾನದಲ್ಲಿ ನಿಮ್ಮ ಹೆಸರಲ್ಲಿ ಅರ್ಚನೆ ಮಾಡಿಸ್ಕೊಂಬಂದಿದ್ದೀವಿ ಅಂತಾರೆ. ಸೊ ಅದು gives lot of satisfaction.
ಹೌದು Sir, ಈ ಶ್ರೇಷ್ಠತೆ
Because ಯಾವತ್ತೂ ಅಷ್ಟೇ ಅದನ್ನು ಹಣದಿಂದ ಅಳಿಲಿಕ್ಕಾಗೋದಿಲ್ಲ.
ಹೌದು ಹೌದು ಹೌದು. ಈ ಶ್ರೇಷ್ಠತೆ ಬರಬೇಕು ಅಂತ ಹೇಳಿದ್ರೆ ಅಥವಾ ಇಷ್ಟು ಜನರ ಮನಸ್ಸಲ್ಲಿ ನೀವು ಕುತ್ಕೋಬೇಕು ಅಂದರೆ ನೀವೇ ಅಳವಡಿಸ್ಕೊಂಡ್ರು ಕೆಲವು ಸೂತ್ರಗಳು ಡೆಫಿನೆಟ್ಲಿ ಇರ್ತವೆ. ಆ ಸರಳ ಸೂತ್ರಗಳೇನಾದರೂ ಕಾರಣ ಆಯ್ತಾ?
ಒಂದು, ನಿಮಗೆ ತಾಳ್ಮೆ ಇರಬೇಕು, ಬಹಳ ಮುಖ್ಯವಾದದ್ದು.
ಹಾಂ.
ಎಷ್ಟೋ ಸರಿ ಕೆಲವರೆಲ್ಲ ಬಂದು ನಿಮ್ಮನ್ನು ತುಂಬ ಪ್ರಚೋದನೆ ಮಾಡ್ಬೋದು.
ಹೌದು ಹೌದು.
ಸೊ ಅಂಥ ಸಂದರ್ಭದಲ್ಲಿ ಈಗ ನೀವು ಚಿಕಿತ್ಸೆ ಕೊಟ್ಟಿರ್ತೀರ, ಅಥವಾ ಇನ್ಯಾರೋ ಕೆಲವರು ನಮಗೆ ಇದು ಶಿಫಾರಸ್ಸಿನ ಪತ್ರ ತರ್ತಾರೆ, ಅದ್ರ ಪ್ರಕಾರ ಮಾಡೋಕ್ಕಾಗಲ್ಲ, ಕಾನೂನಲ್ಲಿ ಅದಕ್ಕೆ ಅವಕಾಶ ಇರಲ್ಲ, ಕೆಲಸ ಕೊಡಿ ಅಂತಾರೆ, ಅಥವಾ ಟ್ರಾನ್ಸ್ಫರ್ ಬೇರೆ ಕಡೆ ವರ್ಗಾವಣೆ ಮಾಡಿ ಅಂತಾರೆ.
ಹ್ಮ್ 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 ಹ್ಮ್
ಇನ್ನು ಕೆಲವು ಬಹಳ ಎಕ್ಸ್ಪೆನ್ಸಿವ್ ಇರುತ್ತೆ ಟ್ರೀಟ್ಮೆಂಟು, ಅದಕ್ಕೆ ಹಣ ಇಲ್ಲ, ಅದೆಲ್ಲ ಗೊತ್ತಿಲ್ಲ ಮಾಡಬೇಕು ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಅಂಥ ಸಂದರ್ಭದಲ್ಲಿ ನಾವು ಬಹಳ ತಾಳ್ಮೆ ಇರಬೇಕಾಗುತ್ತೆ.
ಹ್ಮ್
ಅವ್ರಿಗೆ ಆದಷ್ಟು ಅವ್ರಿಗೆ ಅರ್ಥವಾಗುವ ಭಾಷೆಯಲ್ಲಿ ಹೇಳಬೇಕಾಗುತ್ತೆ.
ಹ್ಮ್ ಹ್ಮ್
ಬಹಳ ಪೇಷನ್ಸ್ ಇರಬೇಕು. ನಿಮ್ಮ ಸೂಪರ್ ಪವರ್ ಏನಪ್ಪ ಅಂದರೆ ನಿಜ patience is your super power.
ಹ್ಮ್
ಅಂದರೆ ಒಬ್ಬ ಮನುಷ್ಯನ ಹತ್ರ ಮಾತಾಡಬೇಕಾದ್ರೆ 30 ಸೆಕೆಂಡಲ್ಲೇ ಗೊತ್ತಾಗುತ್ತೆ ಆತನ ವ್ಯಕ್ತಿತ್ವ ಏನು, ಅಥವಾ ನಾವು ಮಾತು ಮುಂದುವರಿಸ್ಬೋದಾ ಅವ್ರ ಹತ್ರ, ಅಷ್ಟರಲ್ಲಿ ಡಿಸೈಡ್ ಮಾಡ್ಕೊಂಬಿಡ್ತೀನಿ ನಾನು.
ಹ್ಮ್ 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 ಹ್ಮ್
ಸೊ ಅದರ್ವೈಸು ನಾವು ಹೇಳೋದು ಅವ್ರಿಗೆ ತಲುಪ್ತಾ ಇಲ್ಲ ಅಂತ ಗೊತ್ತಾದರೆ ಸುಮ್ಮನಾಗ್ಬಿಡ್ತೀನಿ ನಾನು, ಆಯಿತು ನೋಡೋಣ ಹಾಗೆ ಹೀಗೆ ಅಂತ ವ್ಯವಸ್ಥೆ ಮಾಡೋಣ, ಏಕೆಂದರೆ ಅವ್ರಿಗೆ ಅರ್ಥ ಆಗೋದಿಲ್ಲ ಆ ರೀತಿ.
ಹಾಂ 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 ಏನಾದ್ರು ವ್ಯವಸ್ಥೆ ಮಾಡೋಣ ಅಂತ ಹೇಳಿ. ಹ್ಮ್ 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 ಹ್ಮ್
ಇನ್ನೊಂದು, ಒಂದು ನಗು ಇರಬೇಕು ನಮಗೆ, ಬಹಳ ಮುಖ್ಯವಾದದ್ದು.
ಹ್ಮ್ ಹೌದು.
ನಗು ಒಂದು ವಿಶ್ವಭಾಷೆ.
ಹ್ಮ್
ಏಕೆಂದರೆ ನಮಗೆ ಗೊತ್ತಿಲ್ಲದೇ ಇರ್ಬೋದು, ಅಥವಾ ಅವ್ರಿಗೆ ಯಾರೋ ಬರ್ತಾರೆ ನಿಮ್ಮ ಹತ್ರ, ಒಂದು ಸಣ್ಣ ನಗು ಕೊಟ್ಟರೆ ಅವ್ರಿಗೂ ಒಂದು ವಿಶ್ವಾಸ ಬರುತ್ತೆ, ಏನೋ ಇಲ್ಲಿ ನಮಗೆ ಒಳ್ಳೇದಾಗ್ಬೋದು ಹಾಗೆ ಹೀಗೆ ಅಂತ.
ಹ್ಮ್ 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 ಹ್ಮ್
ಆಮೇಲೆ ಟಾಲರೆನ್ಸ್ ಇರಬೇಕು. ನೀವು ತಡ್ಕೋಬೇಕಾಗುತ್ತೆ, ಸುಮಾರು ವಿಚಾರಗಳನ್ನು ತಡ್ಕೋಬೇಕಾಗುತ್ತೆ.
ಹ್ಮ್. ಹ್ಮ್.
ಹಾಗಾಗಿ ಯಾವಾಗಲೂ ಕ್ಷಮಿಸುವ ಸ್ವಭಾವ ಇರಬೇಕು.
ಹ್ಮ್.
ಅದನ್ನೇ ಯಾರಾಯಿತು ನಿಮ್ಮ ಬಗ್ಗೆ ಏನೋ ಮಾತಾಡಿರ್ಬೋದು, ನಿಮ್ಮ ಬೆನ್ನಿಂದ ಏನೋ ಮಾತಾಡಿರ್ಬೋದು, ಅಥವಾ ನಿಮಗೆ ತುಂಬ ಆತ್ಮೀಯರಾಗಿದ್ಕೊಂಡು ಏನೋ ನಿಮಗೆ ತೊಂದರೆ ಮಾಡಿರ್ಬೋದು.
ಹ್ಮ್. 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 ಹ್ಮ್.
ಅದನ್ನು ಆ ಕ್ಷಣಕ್ಕೆ ಮರ್ತು ಬಿಡಬೇಕು, ನೆಕ್ಸ್ಟ್ ಟೈಮ್ ಬಂದಾಗ.
ಹೌದು. ಹ್ಮ್.
ಸೊ ಅಂದರೆ ಕೋಪ ಮಾಡ್ಕೋಬಾರ್ದು, ಬಹಳ ಮುಖ್ಯವಾದದ್ದು.
ಹ್ಮ್. ಹ್ಮ್.
ಸಿ, ಆ್ಯಂಗರ್ is danger ಅಂತ ಹೇಳ್ತೀವಿ.
ಹ್ಮ್. ಹ್ಮ್.
Anger is danger.
ಹ್ಮ್.
ನೀವು ಕೋಪ ಮಾಡಿಕೊಂಡಾಗ ನಿಮ್ಮ ಸುಮ್ಮನೆ ಅನ್ನೆಸರಿ ಹಾರ್ಟ್ ರೇಟ್ ಜಾಸ್ತಿ ಆಗುತ್ತೆ, ಬ್ಲಡ್ ಪ್ರೆಷರ್ ಜಾಸ್ತಿ ಆಗುತ್ತೆ.
ಹ್ಮ್. ಹ್ಮ್.
ಅದಕ್ಕೆ ಹೇಳ್ತೀವಿ ನಾವು, the definition of anger ಅಂದರೆ anger is the punishment given to yourself for somebody else's mistake.
hmm. Hmm.
So ಆ ರೀತಿ ಮಾಡ್ಕೋಬೇಕಾಗುತ್ತೆ.
ಹ್ಮ್.
ನಂತರ ಆದಷ್ಟು ನಿಮಗೆ ಸಹಾಯ ಮಾಡುವ ಮನೋಭಾವ ಬರಬೇಕಾಗುತ್ತೆ.
ಹ್ಮ್. ಹ್ಮ್.
ಆಮೇಲೆ ನಿಮ್ಮ ಕೆಲಸನ ನೀವು ತುಂಬ ಪ್ರೀತಿಸಬೇಕಾಗುತ್ತೆ, ಪ್ರೀತಿಸಬೇಕು, ಅದನ್ನು ಸೆಲೆಬ್ರೇಟ್ ಮಾಡ್ಕೋಬೇಕು.
ಹ್ಮ್. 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 ಹೌದು.
So that's how we can.
ಖಂಡಿತ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.